ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
4 ಕೋಟಿ ದುಡಿಯುವ ಬಂಡವಾಳ ಇತ್ತು. 544 ಕೋಟಿ ದುಡಿಯುವ ಬಂಡವಾಳ ಇತ್ತು. ಆದ್ರೆ ಇವತ್ತು ದಿವಸ ನಾನು ಬಿಟ್ಟು 6 ತಿಂಗಳಾಯ್ತು. ನಾ ಬಿಡುವಂತ ಸಂದರ್ಭದಲ್ಲಿ ಆ ಸಂಸ್ಥೆಯ ದುಡಿಯುವ ಬಂಡವಾಳ 6,800 ಕೋಟಿ ಇತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಸುರರು ಅಸುರರು ಕತಿ ಹೇಳಿಲ್ಲ, ಈಗ ಇಬ್ಬರು ಬೆನ್ನ ಇದ್ದಾರೆ ಅದಕ್ಕೆ. ಯಾಕಂದ್ರ ಅವಾಗ ಬರ್ರಿ ಅಧ್ಯಕ್ಷ ಆಗ್ರು ಅಂತ ಕರೆದು ಒಬ್ಬ ಬರ್ಲಿಲ್ಲ. ಈಗ ನಾ ಆಗತ್ತೇನೆ ನೀ ಆಗತ್ತೇನೆ 6 ತಿಂಗಳ ಪ್ರಚಾರ ಚಾಲೂ ಅದ. ಯಾಕಂದ್ರೆ ಐತೆ ಅಲ್ಲಿ ಕಂಡಾಪಟ್ಟಿ ಐತೆ, ಜಡಿಬೇಕಂತ ಹೇಳಿ ಫುಲ್ಲ ತಿರುಗಾಡಕತ್ತ ಬೇಕಾದ ಜಾಸ್ತಿ ಆಗತ್ತಿಲ್ಲ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇವತ್ತಿನ ದಿವಸ ಆ ಸಂಸ್ಥೆಯ ಮೇಲೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 50 ಲಕ್ಷ ಜನ ಬದುಕಿದ್ದಾರೆ, ಅಥವಾ ನಿಮ್ಮ ಊರಾಗನು 20,000 ಜನ ಬದುಕಿದ್ದಾರೆ ಅನ್ನೋ ಮಾತನ್ನು ಸಹಿತ ತಾವು ಲಕ್ಷ್ಯದಾಗಿಡಬೇಕಾಗ್ತದೆ. ಇವತ್ತು ಆ ಒಂದು ಬ್ಯಾಂಕಿನ ಮೇಲೆ 50 ಲಕ್ಷ ಜನ, 50 ಲಕ್ಷ ಕುಟುಂಬಗಳು ಇವತ್ತು ದಿವಸ ಬದುಕಿದಾವೆ. ಆ ಬ್ಯಾಂಕಿಗೆ ಏನಾದ್ರು ತೊಂದರೆ ಆದ್ರೆ ಇವತ್ತಿನ ದಿವಸ ಈ 50 ಲಕ್ಷ ಕುಟುಂಬಗಳು ಹಾದಿ ಮ್ಯಾಗ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ 15 ತಾಲೂಕಿನ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಡ್ತಾ ಇದ್ದೇನೆ. ಇವತ್ತಿನ ದಿವಸ ಒಂದ್ ಸೊಸೈಟಿಗೆ 1 ಲಾಖ, ಒಂದ್ ಸೊಸೈಟಿಗೆ 50,000, ಒಂದ್ ಸೊಸೈಟಿಗೆ 2 ಲಕ್ಷ, ಒಂದ್ ಸೊಸೈಟಿಗೆ 3 ಲಕ್ಷ, ಒಂದ್ ಸೊಸೈಟಿಗೆ 5 ಲಕ್ಷ ಮನುಷ್ಯ ಬಂದ್ರೆ ಕೊಡಕತ್ತಾರೆ. ಆದ್ರೆ ಇದನ್ನ ಕೊಟ್ಟದ್ದು ಏನ್ರೆ ಮತ್ತೆ ತೆಗಿಯಾರ ನಾಳೆ ಅವ್ರು ಇದನ್ನು ಕೊಟ್ಟದ್ದು ನಾಳೆ ಅವ್ರು ತೆಗಿಬೇಕಾಕತ್ತೆ. ಅದರ ಸಲುವಾಗಿ ಇವತ್ತಿನ ದಿವಸ 15 ತಾಲೂಕಿನ ಎಲ್ಲ ನನ್ನ PKPS sir, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 1100 PKPS ಗಳು, 1100 PKPS ಗಳು 15 ತಾಲೂಕಿನಲ್ಲಿ ಅದಾವ. ಎಲ್ಲಾ ತಾಲೂಕಿನವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿಕೊಟ್ರು. ಇವತ್ತು ಪಕ್ಕದ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇದು ನಮ್ಮ ಮುಚ್ಚು ಟೈಮ್ದಾಗ ನಾ ಬೆನ್ನತ್ತಿ ನಿಮ್ ಸಹಕಾರದಿಂದ ನಾ ಬೆನ್ನತ್ತಿ ಉಳಿಸಿನಿ. ಆದ್ರೆ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಉಳಿಲಿಲ್ಲ. ಹೀಗಾಗಿ ಒಂದು ಪೈಸೆ ಅವರಿಗೆ ಸಾಲ ಮನ್ನಾ ಎತ್ರದ್ದು ಉಪಯೋಗನೇ ಅವ್ರ ಉಪಯೋಗ ಸಿಗಲಿಲ್ಲ. ಆದ್ರೆ ಇವತ್ತು ಇದೇ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಮುರುಗೋಡನ ಮಹಾಂತ ಅಜ್ಜನ ಆಶೀರ್ವಾದ ಮುಖಾಂತರ ಉಳಿದು ಬೆಳೆದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ 3,81,000 ರೈತರಿಗೆ ಏನು ಕಾಲ ಕಾಲಕ್ಕೆ ಯಡಿಯೂರಪ್ಪನವ್ರ ಸರ್ಕಾರ ಇವು ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ, ಕುಮಾರಸ್ವಾಮಿ ಅವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ 4 ಸಲ ಏನು ಮನ್ನಾ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಆ 4 ಸಲದ ಮನ್ನಾ ಕೂಡಿ 3,81,000 ರೈತರಿಗೆ 3,280 ಕೋಟಿ ರೂಪಾಯಿ ನಿಮ್ಮ ಊರಿಗೆ ಬಂದು ಬಿದ್ದೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಆ ಸಂಸ್ಥೆ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯಲ್ಲಿ 4,58,000 ರೈತರಿಗೆ 3,600 ಕೋಟಿ ರೂಪಾಯಿ ಇವತ್ತಿನ ದಿವಸ ಶೂನ್ಯ ದರದ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನ ಪ್ರತಿಯೊಬ್ಬ ರೈತರಿಗೆ ಕೊಟ್ಟಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ರೈತ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ಒಬ್ಬ ರೈತ, ನೇಗಿಲ ಯೋಗಿ, ಅನ್ನ ಹಾಕಿ ನಿಮ್ದೆಲ್ಲರಿಗೂ ಹೊಟ್ಟೆ ತುಂಬೈತೆ ಅನ್ನೋ ಅಂತ ಕೇಳಿದ ನಂತರ ಉಳಿದ್ರೆ ಒಂದು ತುತ್ತು ಅನ್ನುವಂತ ಯಾವ್ದಾದ್ರು ಕುಲ ಇದ್ರೆ ಅದು ಕೇವಲ ರೈತ ಕುಲ ಅನ್ನುವಂತ ಮಾತನ್ನ ಇವತ್ತಿನ ಸಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಡೀ ದೇಶಕ್ಕೆ ಅನ್ನ ಹಾಕಿ, ಇಡೀ ದೇಶಕ್ಕೆ ಅನ್ನ ಹಾಕಿ ಎಲ್ಲರಿಗೂ ಹೊಟ್ಟೆ ತುಂಬೈತೇನ್ರಪ್ಪ, ನಾನು ನನ್ನ ಮನೆಯವರ ಒಂದು ರೂಪಾಯಿ ನಿಮ್ಮನ್ನ ಕೇಳಿ ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಇವತ್ತು ದಿವಸ ಕೇವಲ ರೈತ ಕುಲ ಮಾತ್ರ ಅನ್ನುವಂತ ಮಾತನ್ನ ಈ ಸಂದರ್ಭ ನಾವು ಹೇಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ PKPS ನ ಸನ್ಮಾನಿತ ಎಲ್ಲ PKPS ನ ಎಲ್ಲಾ ಸನ್ಮಾನಿತ ಆಡಳಿತ ಮಂಡಳಿಗೆ ವಿನಂತಿ ಮಾಡ್ಕೋತೀವಿ. ನೀವು ಆಡಳಿತ ಮಂಡಳಿಯವರು ಅವಿರೋಧವಾಗಿರ್ತೀರೋ ಅಥವಾ ಚುನಾವಣೆ ಆಗಿರ್ತದೋ ಆಯ್ಕೆಯಾಗಿ ಬಂದಿರ್ತೀರಿ. ಆಯ್ಕೆಯಾಗಿ ಬಂದಾಗ ಒಬ್ಬನ ಹೆಸರು ಠರಾವು ಕೊಡ್ಬೇಕು. 15 ತಾಲೂಕುಗಳಲ್ಲಿ 1100 PKPS ಗಳಲ್ಲಿ ಆಡಳಿತ ಮಂಡಳಿ ಒಬ್ಬನ ಹೆಸರು ಠರಾವು ಕೊಡ್ಬೇಕು. ಆ ಒಬ್ಬನ ಹೆಸರು ಠರಾವು ಕೊಟ್ಟಾಗ ಆ ಒಬ್ಬ ಹೋಗಿ 50,000 ಕೊಟ್ಟನೆ, 1 ಲಾಖ ಕೊಟ್ಟನೆ, 1.5 ಲಾಖ ಕೊಟ್ಟನೆ, 2 ಲಾಖ ಕೊಟ್ಟನೆ, 3 ಲಾಖ ಕೊಟ್ಟನೆ, 5 ಲಾಖ ಕೊಟ್ಟನೆ ಅಂತ ಹೇಳಿ ಅವನ ಒಬ್ಬನ ಖರೀದಿ ಮಾಡುವ ಮಾಡ್ತಾನೆ. ಅವನ್ ಒಂದೇ ಕುಡಿ ತುಂಬಿಸ್ಕೊತಾವ. ದಯಮಾಡಿ ಅಂತ ಮನೋಸ್ಥಿತಿಯಿಂದ ಹೊರಗೆ ಬನ್ನಿ. 50,000, ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ತಾವು ಆಸೆ ಮಾಡಬೇಡ್ರಿ. ಒಳ್ಳೆ ಜನರಿಗೆ ಇವತ್ತು ನೀವು ಆಶೀರ್ವಾದ ಮಾಡ್ರಿ. ನಿಮ್ ಉಡಿ ತುಂಬುದಲ್ಲೇ ನಿಮ್ಮ ಸೊಸೈಟಿಯಾಗ 1,000 ರೈತರಿದ್ರು ಸಹಿತ ಪ್ರತಿಯೊಬ್ಬರಿಗೆ 2-2 ಲಕ್ಷ ರೂಪಾಯಿನ ಬ್ಯಾಂಕ್ನಿಂದ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅನ್ನೋದು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. 15 ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತೀನಿ. 15 ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಹಣ ತಗೊಂಡು ನಿಮ್ಮ ಸ್ವಾಭಿಮಾನ ಮಾರ್ಕೊಡ್ಬೇಡ್ರಿ. ಹಣ ತಗೊಂಡು ಸ್ವಾಭಿಮಾನಗೇಡಿ ಆಗ್ಬೇಡ್ರಿ. ಹಣ ತಗೊಂಡು ಸಂಸ್ಥೆ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಹಣ ತಗೊಂಡು ಸೊಸೈಟಿ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಒಂದ್ ವೇಳೆ ಆ ಸಂಸ್ಥೆ ಸೊಸೈಟಿ ಉಳಿಬೇಕು, ಬ್ಯಾಂಕ್ ಉಳಿಬೇಕು. ಹಣ ತಗೊಳ್ಳದೆ ಸಂಸ್ಥೆ ಸೊಸೈಟಿ ಎರಡು ಉಳಿಸಿದ್ದಾದ್ರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೂ ಸಹಿತ ಕೋಟ್ಯಾಂತರ ರೂಪಾಯಿ ಸಹಾಯ ಮಾಡುವಂತ ಕೆಲಸ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮಾಡ್ತದೆ ಅನ್ನೋದು ಮಾತನ್ನ ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ 3-4 ತಿಂಗಳಿಂದ ಪ್ರಚಾರಕ್ಕೆ ಹೊಂಟಾರ.
ಮೂರ್ನಾಲ್ಕು ದಿನದಿಂದ ಪ್ರಚಾರಕ್ಕೆ ಹೋಗೋದ್ರ ಮುಖಾಂತರ ಅವ್ರಿಗೆ ಓಟ್ ಹಾಕ್ರಿ, ಇವ್ರಿಗೆ ಓಟ್ ಹಾಕ್ರಿ, ನೀವ್ ಇಟ್ಟು ತೋರ್, ನೀವ್ ಇಟ್ಟು ತೋರ್, ದುಮ್ಮಿಡಿ ಅಂತ ಹೋಗೈತಿ ಎಲ್ಲ ಕಡೆ. ಯಾಕಂದ್ರೆ ಖಂಡಾಪಟ್ಟಿ ಐತಿ ಅಲ್ಲಿ. ಅದ ಖುಲ್ಲಾಗಿತ್ತಂದ್ರ, ಅದ ಖುಲ್ಲಾಗಿದ್ರೆ ಎಲೆಕ್ಷನ್ ಆಗ್ತಿರ್ಕಿಲ್ಲ. ಮತ್ ಈ ಸಲ ಅಪ್ಪಿ ತಪ್ಪಿ ಏನ್ರೆ ಅಂತವ್ರ ಕೈಯಾಗಿ ಬ್ಯಾಂಕ್ ಹೋತಂದ್ರೆ ಇನ್ನು ಮುಂದಿನ ಸಲ ಎಲೆಕ್ಷನ್ ಬರುವುದಿಲ್ಲ. ಎಲ್ಲಿ ಕೆಲಸ ಬೇಡ್ರಿ, ಖುಲ್ಲಾನೇ ಇರ್ತೈತಿ. ಮತ್ತ ನಾವು ಕೌಂದಿ ಕೌಂದಿ ಮತ್ತೆ ಹೊಲಿ ಹಾಕೋರ್ ನಾವು ಹೋಗೋದು, ಮತ್ತೆ ಮತ್ತೆ ಹರಿದದ್ದು ಮಾಡಿದೆಲ್ಲ ಸುದ್ದಿ ಮಾಡಿ ಸ್ವಾಭಿಮಾನ. ಇವತ್ತು ದಿವಸ ಹುಕ್ಕೇರಿ ತಾಲೂಕಿನ ತಾವು ನೋಡಿರ್ಬೋದು, ಹಣ ಬತ್ತು, ಹೆಣ್ಣ ಬತ್ತು, ಗುಂಡಾಗಿರಿ ಬತ್ತು, ದುಡ್ಡು ಬತ್ತು, ರೊಕ್ಕ ಬತ್ತು, ರೂಪಾಯಿ ಬತ್ತು, ಏನ್ ಬೇಕಾದ್ದು ಬತ್ತು, ಇಡೀ ಸರ್ಕಾರ ಬತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಬತ್ತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬತ್ತು. ಆದ್ರೆ ಯಾವ್ದಕ್ಕೂ ಹೋದಾಗಲೇ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡಿರುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬರುವಂತಹ ದಿನಮಾನಗಳಲ್ಲಿ ಸಹಿತ ತಾವು ಸಹಿತ ಈ ಒಂದು ಭಾಗದಲ್ಲಿ ಇವತ್ತು ಅರಮಾವಿ ಇರಬಹುದು ಅಥವಾ ಗೋಕಾಕಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಮಾಡುವಂತ ಸಂದರ್ಭದಲ್ಲಿ ಬ್ರಿಟಿಷರು ಅದಕ್ಕೆ ಪರ್ಮಿಷನ್ ಕೊಡುದಿಲ್ಲ. ಅವಾಗ ಒಂದ್ ಸಂದರ್ಭ ಬರ್ತದೆ, ಅವ್ರ ಹೊಲದಾಗಿಂದ ರೈಲ್ವೆ ಹಳಿ ಹೋಗ್ಬೇಕಾಗ್ತದೆ. ಆ ರೈಲ್ವೆ ಹೋಗ್ಬೇಕಾದ್ರ ಆ ಜಾಗ ಕೊಡ್ಬೇಕು ಅನ್ನುವಂತ ಒಂದು ಆ ಜಾಗ ಇವತ್ತು ದಿವಸ ಸರ್ಕಾರ ಒತ್ತುವರಿ ಮಾಡುವಂತ ಪರಿಸ್ಥಿತಿಯಲ್ಲಿ ಗೌಡರು ಅವತ್ತು ದಿವಸ ಒಂದು ಮಾತನ್ನ ಹೇಳ್ತಾರೆ, ನನಗೆ ಸಹಕಾರಿ ಕ್ಷೇತ್ರವನ್ನ ಇವತ್ತು ದಿವಸ ಈ ಭಾಗದಲ್ಲಿ ತೆಗಿಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಕೊಡ್ತೀನಿ ಅನ್ನೋ ಮಾತನ್ನ ಹೇಳಿದಾಗ, ಇವತ್ತು ಸಿದ್ದಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು 1904ರಲ್ಲಿ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗ್ತದೆ. ಇವತ್ತು ದಿವಸ ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಭಾರತ ದೇಶದಲ್ಲಿ ಇವತ್ತು 6,53,000ಕ್ಕಿಂತಲೂ ಹೆಚ್ಚು ಹಳ್ಳಿಗಳು ಇವತ್ತು ದಿವಸ ಇದಾವೆ. ಭಾರತ ದೇಶದಲ್ಲಿ ಇವತ್ತು 2,64,000 ಗ್ರಾಮ ಪಂಚಾಯತ್ಗಳಿದಾವೆ. ಬಟ್ ಇವತ್ತಿನವರೆಗೂ ಸಹಿತ ಇವತ್ತು ಸ್ವತಂತ್ರ ಸಿಕ್ಕ ನಮಗೆ 77, 76, 77 ವಯಸ್ಸಾದ್ರೂ, ವರ್ಷ ಆದ್ರೂ ಸಹಿತ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ನಮಗೆ ಇವತ್ತು ಬ್ಯಾಂಕ್ಗಳು ನಾವು ಇನ್ನೂ ಕಂಡಿಲ್ಲ. ಇವತ್ತು ಬಹಳ ಆದ್ರೆ 2,64,000 ಗ್ರಾಮ ಪಂಚಾಯತ್ಗಳಲ್ಲಿ ಕೇವಲ 1 ಲಕ್ಷ ಗ್ರಾಮ ಪಂಚಾಯತ್ಗಳಿಗೆ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, MG bank ಇರ್ಬೋದು, ಎಲ್ಲ ಬ್ಯಾಂಕ್ಗಳನ್ನು ಕೊಡುವಂತ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿದಾವೆ. ಆದ್ರೆ ಈ ಸಹಕಾರಿ ಕ್ಷೇತ್ರದಲ್ಲಿ ಬೆಳೀತಿರ್ತಕ್ಕಂಥ ಇನ್ನುಳಿದ 1,64,000 ಗ್ರಾಮ ಪಂಚಾಯತ್ಗಳಿಗೆ ಕೇವಲ ಸಹಕಾರಿ ಕ್ಷೇತ್ರದ ಮುಖಾಂತರ ಇವತ್ತು ದಿವಸ ಬ್ಯಾಂಕ್ಗಳನ್ನು ನಾವು ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಇವತ್ತಿನ ದಿವಸ ಸಹಕಾರಿ ಕ್ಷೇತ್ರ ಇಲ್ಲದೆ ಹೋಗಿದ್ರೆ ಹಣಕಾಸಿನ ಒಂದು ವ್ಯವಸ್ಥೆ, ದೇಶದ ಆರ್ಥಿಕ ಒಂದು ಪರಿಸ್ಥಿತಿ, ಹಣ ಇವತ್ತು ದಿವಸ ರೈತ ಇಟ್ಕೊಂಡಿರ್ತಕ್ಕಂಥ ದುಡ್ಡು ಎಲ್ಲಿ ಇಡಬೇಕು, ಎಲ್ಲಿ ತೆಗಿಬೇಕು, ತನ್ನ ವ್ಯವಹಾರಕ್ಕೆ ಎಲ್ಲಿ ಬದಕಿಸಬೇಕು, ಎಲ್ಲಿ ಬಳಸಬೇಕು ಅನ್ನೋದನ್ನು ಇವತ್ತು ದಿವಸ ಕಲಿಸಿಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಸಹಕಾರಿ ಕ್ಷೇತ್ರ. ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಬಹಳ ಜನ ಹೇಳಿದ್ದಾರೆ. ಸಹಕಾರಿ ಕ್ಷೇತ್ರ ಇವತ್ತು ಬಹಳ ಜನ ಉದ್ಧಾರನೂ ಮಾಡಿದ್ರೆ ಇವತ್ತು ದಿವಸ ಆ ಸಂಸ್ಥೆಯ ಮುಖಾಂತರ ವಿಶ್ವಾಸ ಇದ್ದಂತ ಜನ. ಆದ್ರೆ ಈ ಒಂದು ಮಾತನ್ನ ಎಲ್ರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಹಕಾರಿ ಕ್ಷೇತ್ರ ಇವತ್ತು ದಿವಸ ಕೆಲವೊಬ್ರು ಬಹಳ. ಇವತ್ತು ದಿವಸ ನಾನು ಇಲ್ಲಿ ಮಧ್ಯಾಹ್ನದಾಗ ಒಂದು 2:45ಕ್ಕೆ ಬಂದನ್ನ, 2:45ಕ್ಕೆ ಬಂದ ನಾನು ನೋಡಿದಾಗ ಇವತ್ತು ದಿವಸ ಇಲ್ಲಿ ಕಲ್ಲೋಳಿಯಲ್ಲಿ ಸಹಿತ ಸರ್ನ ಇವತ್ತು ಬೆಳ್ಕೊಡೋರಿಗೆ ನನಗೆ ವಾಗ್ವಾದ ಆತಲ್ಲಿ. ಯಾಕಂದ್ರೆ ಈ rate of interest on deposits ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ನಾವು. ಯಾಕಂದ್ರೆ ಇವತ್ತು ದಿವಸ 12%, 13% ಠೇವಿನ ಮೇಲೆ ಬಡ್ಡಿಯನ್ನು ಹೇಳ್ತಾರೆ. 12%, 13%, 10% ಜೀವನ ಆಧಾರಕ್ಕಾಗಿ ಇರಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ಇವತ್ತು ದಿವಸ ತಾವು ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಕಡೆ ತಾವು ಲಕ್ಷ್ಯ ವಹಿಸ್ದೇನೆ ಇವತ್ತು ಸಂಸ್ಥೆ ಯಾರ ಕೈಯಲ್ಲಿದೆ, ಸಂಸ್ಥೆ ಯಾರ ಹತ್ರ ಇದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ದಿವಸ ತಾವು ತಮ್ಮ ದುಡ್ಡನಲ್ಲಿ ಇಡುವಂತ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ಮಾತನ್ನ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಸಹಕಾರಿಗಳಲ್ಲಿ ಎರಡು ಜನ ಇದ್ದಾರೆ. ಇವತ್ತು ದೇವರು ಒಂದು ಕಡೆ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ, ಸುರರು ಮತ್ತು ಅಸುರರು. ಸುರರು ಅಂದ್ರೆ ದೇವರು, ದೇವರುಗಳು ಮತ್ತು ರಾಕ್ಷಸರು. ಇಬ್ಬರಿಗೂ ಕೈ ಉಣಿಸದೆ ಊಟ ಮಾಡೋದು, ಕೈ ಮಡಿಸೋಂಗಿಲ್ಲ, ಕೈ ಮಡಿಸದೆ ಊಟ ಮಾಡೋದು ಜಿದ್ದಿಡ್ತಾನ. ಆಮೇಲೆ ಒಂದ್ ಕಡೆ ಎಲ್ಲ ಇವರು ರಾಕ್ಷಸರು ಕೊಂಡಿರ್ತಾರ, ಒಂದ್ ಕಡೆ ಎಲ್ಲ ದೇವರು ಕೊಂಡಿರ್ತಾರ. ಮತ್ತ ಅದ ಕೈ ಮಡಿಸದೆ ಊಟ ಮಾಡ್ಬೇಕು, ಚಾಲೂ ಮಾಡಿರ್ತಾನ. ಈ ರಾಕ್ಷಸರೆಲ್ಲ ಹಿಂಗ ಹಿಡ್ಕೋತಾರ, ಹಿಂಗ ನೇರವಾಗಿ ಮ್ಯಾಗ ಹೋಗಿ ಎಬ್ಬಿಸಿ ಬಿಟ್ಟು ಬಿಡ್ತಾರ. ಕೈ ಮಡ್ಸಬಾರ್ದಲ್ಲ, ಹಿಂಗ ಮ್ಯಾಗ ಬಿಟ್ಟು ಬಿಡ್ತಾರ. ಅದು ಮಾರಿ ಮ್ಯಾಗ, ಗಡ್ಡದ ಮ್ಯಾಗ, ತಲಿ ಮ್ಯಾಗ ಅಲ್ಲಿ ಇಲ್ಲಿ ಬಿದ್ದು ಅರ್ಧ ಬಾಯಾಗ ಹೋಗ್ತೈತಿ, ನಾಲ್ಕನೇ ಬಾಯಾಗ ಹೋಗ್ತೈತಿ, ಬಾರನೇ ತೆಳಗ್ ಬೀಳ್ತೈತಿ. ಅಂದ್ಕೂಡ ಆಯ್ತಪ್ಪ ಅಂದ್ಕು ಕುಂಡಿಸ್ತಾರ. ಆಮೇಲೆ ದೇವ್ರಿಗೆ ಹೇಳ್ತಾರೆ, ನೀವು ಮಾಡ್ರಪ್ಪ ಮತ್ ನೀವು ಮಾಡ್ರ ಅಂದ್ಕೂಡಲೇ ಅವ್ರಿಬ್ರು ಏನ್ ಮಾಡ್ತಾರೆ, ದೇವ್ರುಗಳು ಎದ್ರ ಬದ್ರ ಕೊಂಡ್ತಾರೆ. ಅವನು ತಗೊಂಡ್ ಬಂದ ಇವನ್ ಬಾಯಿಗೆ ಹಿಡ್ತಾನ, ಅವನ್ ತಗೊಂಡ್ ಬಂದ ಇವನು ಬಾಯಿಗೆ ಹಿಡ್ತಾನ. ಇದೇ ಒಂದು ಸತ್ಕಾರ, ಇದೇ ಒಂದು ಸಹಕಾರ. ಒಂದ್ ಅಗಳ ನಾಶ ಆಗದ, ಒಂದ್ ಅಗಳ ನಾಶ ಆಗದ ಅವನು ಸ್ವಲ್ಪ ಸರದು ಕೊಟ್ಟ, ಇವನು ಸರದು ಕೊಟ್ಟ, ಅವನ್ ಬಾಯಾಗ ತುತ್ತು ಇವ್ ಹಾಕಿದ, ಇವನ್ ಬಾಯಾಗ ತುತ್ತು ಅವನು ಹಾಕಿದ, 100% ಯುಟಿಲೈಸ್ ಆಗ್ತದೆ. ಈ ಜನ ಇವತ್ತು ದಿವಸ ಭೂಮಿ ಮ್ಯಾಗದ. ಆ ಒಂದ್ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಿಮಗೊಂದು ಮಾತನ್ನು ಹೇಳ್ಬೇಕಾದ್ರೆ, ಇವತ್ತು ದಿವಸ ನಿಮ್ಮ ಒಂದು ಈ ಕಲ್ಲೋಳಿಯಲ್ಲಿ ಬಹುಶಃ ಹನುಮಪ್ಪನ ಆಶೀರ್ವಾದ ಬಹಳ ಐತಿ. ಯಾಕಂದ್ರೆ ಹಿಂದೊಂದು ದೇವ್ರ ಕತ್ತಿ ಹೇಳ್ತಿದ್ರು, ಒಬ್ಬ ನೀವು ಕಲ್ಲೋಳಿ ಮುದುಕಿ ಭಯಂಕರ ಹನುಮಪ್ಪ ನೆನ್ಸಾಕತ್ಲತ್ತ. ಮುಂಜಾನೆ ಹನುಮಪ್ಪ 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 ಅಂದ್ಕೂಡ ಅವನು ಎತ್ತರ ಆಗುತ್ತೆ. ಎಂಟು ಕಾಳಗದ ಮುದುಕಿದ 3 ವರ್ಷ, 4 ವರ್ಷ, 10 ವರ್ಷ ನಾನು ಬಿಡೋಲ್ಲ. ಕಡೆಗೆ ಸಿಟ್ಟಿಗೆ ಹೋಗಿ ಉದಯ ಆದ. ಯಾಕ ಎಟ್ ಕಾಡಾಕತ್ತಿದ್, ಏನೈತಿ ಅಂತ ಹೇಳೋದು. ಇಲ್ಲ ಯಪ್ಪ, ನಾನು ಭಾಳ ಅದಾವು. ಏ ಭಾಳ ಇದ್ರೆ ಹೋಗಂಗಿಲ್ಲ, ಒಟ್ಟು ಒಂದ್ ಏನ್ ಬೇಕಾದ ಕೇಳಿ.
ಒಂದೇನು ಬೇಕಾದ ಕೇಳ ಅಂದ ಕೂಡಲೇ ಆಕಿಗೆ ಸಮಸ್ಯೆ ಇರ್ತಾವ. ಆಕಿ ಏನ್ ಸಮಸ್ಯೆ ಇರ್ತದೆ? ಕಂಡಾಪಟ್ಟಿ ಬರ್ತಾನೆ ಇರ್ತದೆ. ಸೊಸಿಗೆ ಮಕ್ಕಳಾಗಿರಂಗಿಲ್ಲ, ಈಕಿಗೆ ಕಣ್ಣು ಕಾಣ್ತಿರಂಗಿಲ್ಲ. ಇವು ಮೂರು ಒಂದ ಕೇಳಂದ ಬಾವ, ಇವು ಮೂರಾಗ ಏನು ಒಂದ ಕೇಳಂದ ಮತ್ತೆ ಹೆಂಗ್ ಮಾಡೋದಿರ್ತಾರೆ ಅಂದ್ಕೂಡಲೇ ಮುದುಕಿ ಬಹಳ ಚಾಪ್ಟರ್ ಇರ್ತೈತೆ. ಆಕೆ ಏನ್ ಮಾಡ್ತಾಳ? ಒಂದ ಕೇಳಂದಿ ಹನುಮಪ್ಪ, ಒಂದ ಕೇಳ. ಏನಿಲ್ಲಪ್ಪ, ನನ್ನ ಮೊಮ್ಮಕ್ಕಳು ಬಂಗಾರ ತಾಟ್ನ್ಯಾಗ ಉಣ್ಣೋದು ಈ ಕಣ್ಣಿನಿಂದ ನಾನು ನೋಡ್ಬೇಕಪ್ಪ ಅಂತ ಕೇಳಿ ಬರ್ತಾ. ಹನುಮಪ್ಪತ ನಾವು ಎಟ್ ಹರಾಮ್ ಕೂಡ ಮುದುಕಿದ ಒಂದ ಬದ್ದ ನನ್ನ ಕಡದ್ಲ ಅಂತ ಹೇಳಿ. ಹೌದು, ಮೂರು ಆತು. ಮೊದ್ಲು ಬರ್ತಾನಿತ್ತ ಬಂಗಾರ ತಾಟ್ ಕೇಳು, ಸಸಿ ಮಕ್ಕಳಾಗಿರ್ಕಿಲ್ಲ ಮೊಮ್ಮಕ್ಕಳು ಬೇಕಂದು ಬಂಗಾರ ತಾಟ್ನ್ಯಾಗ ಊಟ ಮಾಡೋದು ನಾ ಕಣ್ ತುಂಬ ನೋಡ್ಬೇಕು. ಅದು ಮೂರು ಕಡ್ಮೇಲಕ್ಕೆ ಹಂಗ ನೀವು ಕಲ್ಲಲ್ಲಿ ಅವರು ಒಂದ ಬರ್ತಾ ಬೇಡ ಮೂರು ಕಡಿತೀರಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಂತ ಒಂದು ಜನ ಬಹಳ ಸಹೃದಯಿಗಳು. ಸಹೃದಯಿಗಳು ಇವತ್ತಿನ ದಿವಸ ಬಹುಶಃ ಮೂಡಲಗಿ ತಾಲೂಕ, ಗೋಕಾಕ್ ತಾಲೂಕಿನಲ್ಲಿ ಸಾಕಷ್ಟು ಸಹೃದಯಗಳಿದ್ರು ಸಹಿತ ಅವರಿಗೆ ಇವತ್ತು ಬೇಕಾದಂತ ಸೌಲಭ್ಯಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಈರಣ್ಣ ಕದಾಡಿ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡುವ ಮುಖಾಂತರ ತಮಗೆಲ್ಲಾ ರೀತಿಯ ಆರ್ಥಿಕ ಸಹಾಯ ಸಹಕಾರಗಳನ್ನ ಅವ್ರ ಜೊತೆಗೆ ಬಸವೇಶ್ವರ ಬ್ಯಾಂಕ್, ಮತ್ತೊಂದು ಬ್ಯಾಂಕ್, ಇನ್ನೊಂದು ಬ್ಯಾಂಕ್, ನಮ್ಮ ಬಾಗೇವಾಡಿ ಬ್ಯಾಂಕ್ ಒಂದೈತಿ. ಸಾಕಷ್ಟು ಜನ ಇವತ್ತು ದಿವಸ ಆರ್ಥಿಕವಾಗಿ ನಾವು ಸಹಾಯ ಸಹಕಾರ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಅದರ ಸದುಪಯೋಗ ಆಗ್ಬೇಕು. ಆ ಸಹಕಾರಿ ಕ್ಷೇತ್ರದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ದುಡ್ಡಿನ ಸದುಪಯೋಗ ಆಗೋದ್ರ ಮುಖಾಂತರ ಇವತ್ತು ನಿರುದ್ಯೋಗಿತನ ಬಹಳ ಆಗ್ತಾ ಇದೆ. ಆ ನಿರುದ್ಯೋಗಿತನ ಇವತ್ತು ದಿವಸ ನಡೆಸಬೇಕಾದ್ರೆ, ನಿರುದ್ಯೋಗಿತನ ನಿವಾರಿಸಬೇಕಾದ್ರೆ ಇವತ್ತು ಯುವಕರು ಮುಂದೆ ಬರಬೇಕು. ಇದೀಗ ನಂಜೇಗೌಡರು ಹೇಳಿದ್ರು, ನೀವು ಮುಂದೆ ಬರ್ರಿ, ಸಹಕಾರಿ ಕ್ಷೇತ್ರದಲ್ಲಿ ಬನ್ನಿ, ಸಹಕಾರಿ ಕ್ಷೇತ್ರ ಸ್ಥಾಪನೆ ಮಾಡಿ. ಅದ್ರ ವಿಶೇಷವಾಗಿ ಈರಣ್ಣ ಕದಾಡಿ ಅವರು 60 ಕೋಟಿ ರೂಪಾಯಿ ಕೇವಲ ಹೆಣ್ಣು ಮಕ್ಕಳ ವಲಯದಾಗ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ದಿವಸ ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈರಣ್ಣ ಕದಾಡಿ ಅವರು 60 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅದ ಬೇಕಾದ್ರೆ ನಾವು ಗಂಡು ಮಕ್ಕಳು ಕೊಡೋದಿಲ್ಲ, ನಮಗೊಂದು 60 ಕೊಡಕ್ ನಾವೇನ್ ತಪ್ಪು ಮಾಡಿದ್ವಿ? ಕೊಡ 60, 60 120 ಕೊಡ್ತೀವಿ ಹೌದಾ? ಆದ್ರೆ ಇದ್ದಾಗ ನಿಮ್ಮ ನಮ್ಮ ವರ್ಷ ವರ್ಷ ನಮ್ಮನ್ನ ಮಾತ್ರ ಹುಡುಕಾಡ್ಬೇಕು ನೀವು. ನಾವ್ ಯಾವ ಮಕ್ಕಳಿಂದ ಕೈ ಸಿಗೋದು? ಯಾಕಂದ್ರೆ ಹೆಣ್ಮಕ್ಳು ಇವತ್ತು ದಿವಸ ಉಳಿತಾಯದ ಮತ್ತೊಂದು ಹೆಸರೇ ಹೆಣ್ಮಗಳು ಉಳಿತಾಯ. ಇವತ್ತು ದಿವಸ ಅವ್ರ ಕೈಯಾಗ 100 ರೂಪಾಯಿ ಕೊಡ್ರಿ, ಸಂತಿ ಮಾಡಕ್ ಕಳಿಸ್ರಿ. ಇವತ್ತು ಪ್ಯಾಟ್ಯಾಗ ಓಡಿ ಆ ಬೇಡಿ ಹಿಡಿದು ಕೇಳಿ ಮತ್ತೊಂದ್ ನಾಲ್ಕು ಅಂಗಡಿ ತಿರುಗಾಡಿ 100 ರೂಪಾಯಿಗೆ ಬರುವಂತ ಸಾಮಾನು 60 ರೂಪಾಯಿದ ಖರೀದಿ ಮಾಡ್ಕೊಂಡು 40 ರೂಪಾಯಿ ಉಳಿಸ್ಕೊಂಡು ಅಕ್ಕಿ ಡಬ್ಬ್ಯಾಗೋ ಹಿಟ್ಟಿನ ಡಬ್ಬ್ಯಾಗೋ ಏನ್ರ ಹಾಕಿರ್ತಾರ. ಈಗ ನಮ್ಗೆ 100 ಶಂಬರ್ ಶಂಬರ್ ಹರ್ಷ ಯಾವ ಬೇಡ ಇನ್ನೊಂದು 100 ಸಾಲ ಮಾಡಿ ಎಲ್ಲಾ ಕುಲ್ಲ ಮಾಡಿ ಸಂಜೆ ಮುಂದೆ ಕೈ ಹಿಡ್ಕೊಂಡು ಯಾವ ಮನೆಗೆ ಬಂದ್ ಬಿಟ್ಟು ಹೋಗ್ಬೇಕ. ಅಲ್ಲಿ ತನಕ ಆಟ ನಾವು ಉದ್ಧಾರ ಆಗ್ತೀವಿ. ಅಂದ್ರೆ ಇದು ಗಂಡ್ಮಕ್ಳ ಪರಿಸ್ಥಿತಿ, ಅದು ಹೆಣ್ಮಕ್ಳ ಪರಿಸ್ಥಿತಿ. ಇದು ವಿಶೇಷವಾಗಿ ಹೆಣ್ಮಕ್ಳು ಇರುತ್ತೆ ಉಳಿತಾಯ. ನಾವು ಸಣ್ಣವ್ರದಾಗ ನೋಡಿದ್ವಿ, ಇವತ್ತೇನು ಬಹಳ ಇವತ್ತು ಪರಿಸ್ಥಿತಿ ಬಹಳ ಬದಲಾಗ್ಯದ. ಇವತ್ತು ಹೆಣ್ಮಕ್ಳು ಮೊದಲು ಜರ ಸೀರೆ ಉಡ್ತಿದ್ರು. ಈ ಬಾಂಡೆ ಅದು ಮಾರಾಕ್ ಬಂದ್ರೆ ಜರ ಸೀರೆ ಕೊಟ್ಟು ಇವತ್ತು ದಿವಸ ಹೊಸ ಬಾಂಡೆಗಳು ಕೊಟ್ಟು ಓದ್ತಿದ್ವಿ. ನಾವು ಸಣ್ಣಾಗಿದ್ದಾಗ ನಮ್ಮ ಆಯಿ ಅದು ತಲಿ ಕೊಟ್ಟಿದ್ರು, ಹತ್ರ ಹಿಂಗ್ ಕೂದ್ಲ ಎಳ್ದು ಗೋಡ್ಯಾಗ ಸುಸ್ತಿದ್ರು. ಅದನ್ನ ಉಮೇಶ್ ಕತ್ತಿ ರಮೇಶ್ ಕತ್ತಿ ಇಬ್ರು ಮತ್ತೆ ತುಡು ಮಾಡಕ್ಕಿಲ್ಲ ಅವ್ರ. 15 ತುಡು ಮಾಡಕಂದ್ರೆ ಇವೇನು ಕೂದಲಿನ ಸಾವುಕಾರ ಏನ್ ಬಗ್ಗೆ ಬರ್ತೈತೆ ಅವ್ರು. ಅದನ್ನು ತುಡು ಮಾಡಕ್ ಇಬ್ರು ನಂಬರ್ ಹಚ್ಚಾರು. ತಲೆಯಾಗಿನ ಕೂದ್ಲ ಅವ್ರು ಹಿಕ್ಕೊಂಡದು ಕೂದ್ಲ ತುಡು ಮಾಡಕ್ ನಂಬರ್ ಹಚ್ಚಾರ. ಅದನ್ನು ತುಡು ಮಾಡಿ ಬೊಂಬೆ ಮಿಟ್ಟದ ನಾವು. ಆ ಕೂದ್ಲ ಕೊಡ್ತಾರೆ ನಾವು ಉಂಗುರ ಗಡಿಯಾಳ ಮಾಡಿ ಕಟ್ತಿದ್ ನಾವು. ನಿಮ್ಗೆ ಗೊತ್ತೈತಿಲ್ಲ ಗೊತ್ತಿಲ್ಲ ನಂಗೆ, ಬಾಳ ಮಂದಿ ಗೊತ್ತಿರ್ಬೇಕು. ಅವ ಜಿಗಟಿರ್ತೈತಿ ನೋಡೋದಕ್ಕೆ ಉಂಗುರ ಗಡಿಯಾಳ ಹಾವ ಏನೋ ಮಾಡ್ತಿದ್ದ. ಅಂದ್ರೆ ಅಂತ ದಿನಮಾನಗಳು ನಾವು ನೋಡಿದ್ವಿ. ವಿಶೇಷವಾಗಿ ಅದು ಒಂದು ಉಳಿತಾಯದ ಪದ್ಧತಿ, ಉಳಿತಾಯದ ಒಂದು ಯೋಜನೆ. ಇವತ್ತು ಉಳಿತಾಯ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಸಹಿತ ಸಹಕಾರವನ್ನು ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಸಹಕಾರಿ ಕ್ಷೇತ್ರ, ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಬಹುಶಃ 1996, 95, 96ರಲ್ಲಿ ಮುಚ್ತು, ಬಂದಾತು, ಡಿಪಾರ್ಟ್ ತಕ್ಕೋರಿ ಖುಲ್ಲಾ ಆತು, ಬ್ಯಾಂಕ್ ಬಂದ್ ಆತು ಅನ್ನುವಂತ ಪರಿಸ್ಥಿತಿಯಲ್ಲಿದ್ದಾಗ ನನ್ನ ಕೊಳ್ಳಾಗ ಸತ್ ಹಾವ ಕೊಟ್ಟು ಜೀವಂತ ಇಲ್ಲ ಹಾವಕ್ಕ ಅದನ್ನ ಕೊಳ್ಳಾಗ ಹಾಕಿರು. ಹೆಂಗಾರ ಮಾಡಿದ ಮಗನ ಜೀವಂತ ಮಾಡಂದ್ರು. ಯಾವ ಬೇರೆ ನೀವ ಜೀವಂತ ಮಾಡಿದ್ರು ಒಬ್ಬ ಅಧ್ಯಕ್ಷ ಆಗ ಬರೋರು ಮಕ್ಕಳು. ಏ ನೀನಾಗ ಯಾಕೆ ಜೀವಂತ ಇಲ್ಲ ಹಿಂಗ್ ಜೋರ್ ಬಿದ್ದಿರ್ತಾರ, ನೀನಾಗ ಮಗನಾಗ್ತಾರೆ. ಅದನ್ನ ನಾನು ಕೊಳ್ಳಾಸಿದ್ರು. ಆದ್ರೂ ಸಹಿತ ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಜಿಲ್ಲೆಯಲ್ಲಿರ್ತಕ್ಕಂಥ ಸಹಕಾರ, ಗ್ರಾಹಕರ ಸರ್ಕಾರ ಎಲ್ಲವನ್ನು ಪಡ್ಕೊಳ್ಳೋ ಮುಖಾಂತರ ಅದೇನು ಮುಚ್ಚುವಂತ ಬ್ಯಾಂಕ್ ಅನ್ನು 2005-6ರಲ್ಲಿ ಸಂಪೂರ್ಣ ನಷ್ಟದಿಂದ ಹೊರಗೆ ತರೋದ್ರ ಮುಖಾಂತರ ಇವತ್ತಿಗೆ ಆ ಸಂಸ್ಥೆಯನ್ನು ಉಳಿಸಿರ್ಬೇಕಾದ್ರೆ ಮುಖಾಂತರ ನನಗೆ ನನ್ನ ಕೈಯಾಗ ಕೊಟ್ಟಂತ ದಿವಸದಲ್ಲಿ ಕೇವಲ 544 ಕೋಟಿ ದುಡಿಯುವ ಬಂಡವಾಳ ಇತ್ತು. 544 ಕೋಟಿ ದುಡಿಯುವ ಬಂಡವಾಳ ಇತ್ತು. ಆದ್ರೆ ಇವತ್ತು ದಿವಸ ನಾನು ಬಿಟ್ಟು 6 ತಿಂಗಳಾಯ್ತು. ನಾ ಬಿಡುವಂತ ಸಂದರ್ಭದಲ್ಲಿ ಆ ಸಂಸ್ಥೆಯ ದುಡಿಯುವ ಬಂಡವಾಳ 6,800 ಕೋಟಿ ಇತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಸುರರು ಅಸುರರು ಕತಿ ಹೇಳಿಲ್ಲ, ಈಗ ಇಬ್ಬರು ಬೆನ್ನ ಇತ್ತಾರ. ಯಾಕಂದ್ರ ಅವಾಗ ಬರ್ರು ಅಧ್ಯಕ್ಷ ಆಗಿರೋ ಅದಕ್ಕೆ ಒಬ್ಬ ಬರ್ಲಿಲ್ಲ. ಈಗ ನಾ ಆಗತ್ತೇನೆ ನೀ ಆಗತ್ತ 6 ತಿಂಗಳ ಪ್ರಚಾರ ಚಾಲೋ ಅದ. ಯಾಕಂದ್ರೆ ಐತೆ ಅಲ್ಲಿ ಕಂಡಾಪಡಿ ಐತೆ, ಜೇರಿಬೇಕಂತ ಹೇಳಿ ಫುಲ್ಲ ತಿರುಗಾಡಕತ್ತ.
ಬೇಕಾದ ಜಾಡ್ಸಾಕತ್ತಿದ್ದಾರೆ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇವತ್ತಿನ ದಿವಸ ಆ ಸಂಸ್ಥೆಯ ಮೇಲೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 50 ಲಕ್ಷ ಜನ ಬದುಕಿದ್ದಾರೆ ಅಥವಾ ನಿಮ್ಮ ಊರಾಗನು 20,000 ಜನ ಬದುಕಿದ್ದಾರೆ ಅನ್ನೋ ಮಾತನ್ನು ಸಹಿತ ತಾವು ಲಕ್ಷ್ಯದಾಗಿಡಬೇಕಾಗ್ತದೆ. ಇವತ್ತು ಆ ಒಂದು ಬ್ಯಾಂಕಿನ ಮೇಲೆ 50 ಲಕ್ಷ ಜನ, 50 ಲಕ್ಷ ಕುಟುಂಬಗಳು ಇವತ್ತು ದಿವಸ ಬದುಕಿದ್ದಾವೆ. ಆ ಬ್ಯಾಂಕಿಗೆ ಏನಾದ್ರು ತೊಂದರೆ ಆದ್ರೆ ಇವತ್ತಿನ ದಿವಸ ಈ 50 ಲಕ್ಷ ಕುಟುಂಬಗಳು ಹಾದಿ ಮ್ಯಾಗ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ 15 ತಾಲೂಕಿನ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ದಿವಸ ಒಂದ್ ಸೊಸೈಟಿಗೆ 1 ಲಾಖ, ಒಂದ್ ಸೊಸೈಟಿಗೆ 50,000, ಒಂದ್ ಸೊಸೈಟಿಗೆ 2 ಲಕ್ಷ, ಒಂದ್ ಸೊಸೈಟಿಗೆ 3 ಲಕ್ಷ, ಒಂದ್ ಸೊಸೈಟಿಗೆ 5 ಲಕ್ಷ ಮನುಷ್ಯ ಬಂದ್ರೆ ಕೊಡಕತ್ತಾರೆ. ಆದ್ರೆ ಇದನ್ನ ಕೊಟ್ಟದ್ದು ಏನ್ರೆ ಮತ್ತೆ ತೆಗೆಯೋರ ನಾಳೆ ಅವ್ರು ಇದನ್ನ ಕೊಟ್ಟದ್ದು ನಾಳೆ ಅವ್ರು ತೆಗಿಬೇಕಾಕೈತಿ. ಅದರ ಸಲುವಾಗಿ ಇವತ್ತಿನ ದಿವಸ 15 ತಾಲೂಕಿನ ಎಲ್ಲ ನನ್ನ PKPS sir, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 1100 PKPS 1100 PKPS 15 ತಾಲೂಕಿನಲ್ಲಿ ಅದಾವ. ಎಲ್ಲಾ ತಾಲೂಕಿನವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿಕೊಟ್ರು. ಇವತ್ತು ಪಕ್ಕದ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇದು ನಮ್ಮ ಮುಚ್ಚು ಟೈಮ್ದಾಗ ನಾ ಬೆನ್ನತ್ತಿ ನಿಮ್ ಸಹಕಾರದಿಂದ ನಾ ಬೆನ್ನತ್ತಿ ಉಳಿಸಿನಿ. ಆದ್ರೆ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಉಳಿಲಿಲ್ಲ. ಹೀಗಾಗಿ ಒಂದು ಪೈಸೆ ಅವರಿಗೆ ಸಾಲ ಮನ್ನಾ ಎತ್ರದೂ ಉಪಯೋಗನೇ ಅವ್ರ ಉಪಯೋಗ ಸಿಗಲಿಲ್ಲ. ಆದ್ರೆ ಇವತ್ತು ಇದೇ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಮುರುಗೋಡನ ಮಹಾಂತ ಅಜ್ಜನ ಆಶೀರ್ವಾದ ಮುಖಾಂತರ ಉಳಿದು ಬೆಳೆದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ 3,81,000 ರೈತರಿಗೆ ಏನು ಕಾಲ ಕಾಲಕ್ಕೆ ಯಡಿಯೂರಪ್ಪನವ್ರ ಸರ್ಕಾರ, ಇವ ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ, ಕುಮಾರಸ್ವಾಮಿ ಅವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ 4 ಸಲ ಏನು ಮನ್ನಾ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಆ 4 ಸಲದ ಮನ್ನಾ ಕೂಡಿ 3,81,000 ರೈತರಿಗೆ 3,280 ಕೋಟಿ ರೂಪಾಯಿ ನಿಮ್ಮ ಊರಿಗೆ ಬಂದು ಬಿದ್ದೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಆ ಸಂಸ್ಥೆ ಇವತ್ತು ದಿವಸ ಬೆಳಗಾವಿ ಜಿಲ್ಲೆಯಲ್ಲಿ 4,58,000 ರೈತರಿಗೆ 3,600 ಕೋಟಿ ರೂಪಾಯಿ ಇವತ್ತು ದಿವಸ ಶೂನ್ಯ ದರದ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನ ಪ್ರತಿಯೊಬ್ಬ ರೈತರಿಗೆ ಕೊಟ್ಟಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ರೈತ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ಒಬ್ಬ ರೈತ, ನೇಗಿಲ ಯೋಗಿ, ಅನ್ನ ಹಾಕಿ ನಿಮ್ದೆಲ್ಲರೂ ಹೊಟ್ಟೆ ತುಂಬೈತೆ ಅನ್ನೋ ಅಂತ ಕೇಳಿದ ನಂತರ ಉಳಿದ್ರೆ ಒಂದು ತುತ್ತು ಅಂತ ಯಾವ್ದಾದ್ರು ಕುಲ ಇದ್ರೆ ಅದು ಕೇವಲ ರೈತ ಕುಲ ಅನ್ನೋಂಥ ಮಾತನ್ನ ಇವತ್ತಿನ ಸಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಡೀ ದೇಶಕ್ಕೆ ಅನ್ನ ಹಾಕಿ, ಇಡೀ ದೇಶಕ್ಕೆ ಅನ್ನ ಹಾಕಿ ಎಲ್ಲರಿಗೂ ಹೊಟ್ಟೆ ತುಂಬೈತೇನ್ರಪ್ಪ, ನಾನು ನನ್ನ ಮನೆಯವರ ಒಂದು ಪಾತ್ರ ನಿಮ್ಮನ್ನು ಕೇಳಿ ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಇವತ್ತು ದಿವಸ ಕೇವಲ ರೈತ ಕುಲ ಮಾತ್ರ ಅನ್ನುವಂಥ ಮಾತನ್ನ ಈ ಸಂದರ್ಭ ನಾವು ಹೇಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ PKPS ನ ಸನ್ಮಾನಿತ ಎಲ್ಲ PKPS ನ ಎಲ್ಲ ಸನ್ಮಾನಿತ ಆಡಳಿತ ಮಂಡಳಿಗೆ ವಿನಂತಿ ಮಾಡ್ಕೋತೀವಿ. ನೀವು ಆಡಳಿತ ಮಂಡಳಿಯವರು ಅವಿರೋಧವಾಗಿರ್ತೀರೋ ಅಥವಾ ಚುನಾವಣೆ ಆಗಿರ್ತದೋ ಆಯ್ಕೆಯಾಗಿ ಬಂದಿರ್ತೀರಿ. ಆಯ್ಕೆಯಾಗಿ ಬಂದಾಗ ಒಬ್ಬನ ಹೆಸರು ಠರಾವು ಕೊಡಬೇಕು. 15 ತಾಲೂಕುಗಳಲ್ಲಿ 1100 PKPS ಗಳಲ್ಲಿ ಆಡಳಿತ ಮಂಡಳಿ ಒಬ್ಬನ ಹೆಸರು ಠರಾವು ಕೊಡ್ಬೇಕು. ಆ ಒಬ್ಬನ ಹೆಸರಲ್ಲಿ ಠರಾವು ಕೊಟ್ಟಾಗ ಆ ಒಬ್ಬ ಹೋಗಿ 50,000 ಕೊಟ್ಟನೆ, 1 ಲಾಖ ಕೊಟ್ಟನೆ, 1.5 ಲಾಖ ಕೊಟ್ಟನೆ, 2 ಲಾಖ ಕೊಟ್ಟನೆ, 3 ಲಾಖ ಕೊಟ್ಟನೆ, 5 ಲಾಖ ಕೊಟ್ಟನೆ ಅಂತ ಹೇಳಿ ಅವನ ಒಬ್ಬನ ಖರೀದಿ ಮಾಡೋ ಮಾಡ್ತಾರೆ. ಅವನ ಒಂದೇ ಕುಡಿ ತುಂಬಿಸ್ಕೊತಾವ. ದಯಮಾಡಿ ಅಂತ ಮನೋಸ್ಥಿತಿಯಿಂದ ಹೊರಗೆ ಬನ್ನಿ. 50,000, ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ತಾವು ಆಸೆ ಮಾಡಬೇಡ್ರಿ. ಒಳ್ಳೆ ಜನರಿಗೆ ಇವತ್ತು ನೀವು ಆಶೀರ್ವಾದ ಮಾಡ್ರಿ. ನಿಮ್ ಉಡಿ ತುಂಬುದಲ್ಲೇ ನಿಮ್ಮ ಸೊಸೈಟಿಯಾಗ 1,000 ರೈತರಿದ್ರು ಸಹಿತ ಪ್ರತಿಯೊಬ್ಬರಿಗೆ 2-2 ಲಕ್ಷ ರೂಪಾಯಿನ ಬ್ಯಾಂಕ್ನಿಂದ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅನ್ನೋದು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. 15 ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತೀನಿ. 15 ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತಾ ಇದ್ದೇನೆ, ಹಣ ತಗೊಂಡು ನಿಮ್ಮ ಸ್ವಾಭಿಮಾನ ಮಾರ್ಕೊಡ್ಬೇಡ್ರಿ, ಹಣ ತಗೊಂಡು ಸ್ವಾಭಿಮಾನಗೇಡಿ ಆಗ್ಬೇಡ್ರಿ, ಹಣ ತಗೊಂಡು ಸಂಸ್ಥೆ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ, ಹಣ ತಗೊಂಡು ಸೊಸೈಟಿ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಒಂದ್ ವೇಳೆ ಆ ಸಂಸ್ಥೆ ಸೊಸೈಟಿ ಉಳಿಬೇಕು, ಬ್ಯಾಂಕ್ ಉಳಿಬೇಕು. ಹಣ ತಗೊಳ್ಳದೆ ಸಂಸ್ಥೆ ಸೊಸೈಟಿ ಎರಡು ಉಳಿಸಿದ್ದಾದ್ರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೂ ಸಹಿತ ಕೋಟ್ಯಾಂತರ ರೂಪಾಯಿ ಸಹಾಯ ಮಾಡುವಂತ ಕೆಲಸ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮಾಡ್ತದೆ ಅನ್ನೋದು ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ 3-4 ತಿಂಗಳಿಂದ ಪ್ರಚಾರಕ್ಕೆ ಹೊಂಟಾರ. 3-4 ತಿಂಗಳಿಂದ ಪ್ರಚಾರಕ್ಕೆ ಹೋಗೋದ್ರ ಮುಖಾಂತರ ಅವ್ರಿಗೆ ಓಟ್ ಹಾಕ್ರಿ, ಇವ್ರಿಗೆ ಓಟ್ ಹಾಕ್ರಿ, ನೀವ್ ಇಟ್ಟು ನೀವ್ ಇಟ್ಟು ದುಮ್ಮಿಡ ಅಂತ ಹೋಗೈತಿ ಎಲ್ಲ ಕಡೆ. ಯಾಕಂದ್ರೆ ಖಂಡಾಪಟ್ಟಿ ಐತಿ ಅಲ್ಲಿ. ಅದ ಖುಲ್ಲಾಗಿತ್ತಂದ್ರ, ಅದ ಖುಲ್ಲಾಗಿದ್ರೆ ಎಲೆಕ್ಷನ್ ಆಗ್ತಿರ್ಕಿಲ್ಲ. ಮತ್ ಈ ಸಲ ಆಯ್ಪಿ ತಪ್ಪಿ ಅಂದ್ರೆ ಅಂತವ್ರ ಕೈಯಾಗಿ ಬ್ಯಾಂಕ್ ಹೋತಂದ್ರೆ ಇನ್ನು ಮುಂದಿನ ಸಲ ಎಲೆಕ್ಷನ್ ಬರುವುದಿಲ್ಲ. ಎಲ್ಲಿ ಕೆಲಸ ಖುಲ್ಲಾನೇ ಇರ್ತೈತಿ. ಮತ್ತ ನಾವು ಕೌಂದಿ ಕೌಂದಿ ಮತ್ತೆ ಹೊರಿ ಹಾಕೋರ್ ನಾವು ಹೋಗೋದು, ಮತ್ತೆ ಮತ್ತೆ ಹರಿದದ್ದು ಮಾಡಿದೆಲ್ಲ ಸುದ್ದಿ ಮಾಡಿ ಸ್ವಾಭಿಮಾನ. ಇವತ್ತು ಹುಕ್ಕೇರಿ ತಾಲೂಕಿನ ತಾವು ನೋಡಿರ್ಬೋದು, ಹಣ ಬತ್ತು, ಹೆಣ್ಣ ಬತ್ತು, ಗುಂಡಾಗಿರಿ ಬತ್ತು, ದುಡ್ಡು ಬತ್ತು, ರೊಕ್ಕ ಬತ್ತು, ರೂಪಾಯಿ ಬತ್ತು, ಏನ್ ಬೇಕಾದ ಬತ್ತು, ಇಡೀ ಸರ್ಕಾರ ಬತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಬತ್ತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬತ್ತು. ಆದ್ರೆ ಯಾವ್ದು ಹೋದಾಗಲೇ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡಿರುವ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬರುವಂತಹ ದಿನಮಾನಗಳಲ್ಲಿ ಸಹಿತ ತಾವು ಸಹಿತ ಈ ಒಂದು ಭಾಗದಲ್ಲಿ ಇವತ್ತು ಅರಮಾವಿ ಇರಬಹುದು ಅಥವಾ ಗೋಕಾಕ್ ಇರಬಹುದು, ಇವೆಲ್ಲ ಭಾಗಗಳು ಇವತ್ತು ದಿವಸ ಜನರಲ್ ಭಾಗಕ್ಕೆ ಸಂಬಂಧಪಟ್ಟಂತ ಈ ಒಂದು ಭಾಗದ ಶಾಸಕರುಗಳಾಗಬೇಕು. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಹಣಕ್ಕೆ, ಆಮಿಷಕ್ಕೆ, ಒತ್ತಡಕ್ಕೆ ಒಳಗಾಗದೇ ಇವತ್ತು ದಿವಸ ಸ್ವಾಭಿಮಂತರಾಗೋದ್ರ ಮುಖಾಂತರ ನಮ್ಮವನಾಗಬೇಕು.
ನಮ್ಮಲ್ಲಿ ಅವ ಆಗ್ಬೇಕು. ಈಗ ನನ್ನ ಮನೆಗೆ ನರ್ಸಿ ನಿಮ್ಗೇನ್ ಬಗ್ರಿ ಗೊತ್ತಿರ್ತಾವ? ಬೇಡ, ನಿಮ್ಮ ಮನೆಗೆ ನರ್ಸಿ ನನಗೇನ್ ಬಗ್ರಿ ಗೊತ್ತಿರ್ತಾವ?